ಶ್ರೀ ಜೋಡಿ ನಂದಿ ಬಸವೇಶ್ವರ ದೇವಸ್ಥಾನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ಭಾರೀ ದನಗಳ ಜಾತ್ರೆಯನ್ನ ಮೇ ಒಂಬತ್ತರಿಂದ ಮೇ ಹದಿನೈದರವರೆಗೆ ಕೆರಗೋಡು ಹೋಬಳಿಯ ಉಪಾರಕನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಉಪಾರಕನಹಳ್ಳಿ ಗ್ರಾಮದ ಮುಖಂಡ ಶಿವಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಒಂಬತ್ತರ ಗುರುವಾರ ಸಂಜೆ ಆರು ಗಂಟೆಗೆ ಮೀಸಲು ನೀರು, ಗಂಗಾ ಪೂಜೆ, ಗಣಪತಿ ಪೂಜೆ, ಗಂಗಾ ಸಹಿತ ಶೋಭಾಯಾತ್ರೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಮೇ ಹತ್ತರಂದು ಶುಕ್ರವಾರ ಪಂಚವಾಸ್ತು ದೇವರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯಲಿದ್ದು, ಇದೇ ಸಂದರ್ಭದಲ್ಲಿ ಪಂಚವಾಸ್ತು ಹೋಮ, ಉಪಚಾರ ಪೂಜೆ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ ಎಂದರು. ಕಿಡಿಗೇಡಿಗಳು ಎರಡು ಜೋಡಿ ಎತ್ತುಗಳನ್ನು ಅರಣ್ಯಕ್ಕೆ ತಂದು ಬಿಸಾಡಿ ಹೋಗಿದ್ದು, ಗ್ರಾಮಸ್ಥರು ಈ ಜೋಡಿ ಎತ್ತುಗಳ ಅಂತ್ಯಕ್ರಿಯೆ ನಡೆಸಿ ದೇವಸ್ಥಾನ ನಿರ್ಮಿಸಲು ತೀರ್ಮಾನ ತೆಗೆದುಕೊಂಡಿದ್ದು, ಅಂತೆಯೇ ಮಾಜಿ ಶಾಸಕ ಎಂ ಶ್ರೀನಿವಾಸ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈಗ ದೇವಸ್ಥಾನ ನಾಳೆ ಉದ್ಘಾಟನೆಯಾಗ್ತಾ ಇದ್ದು, ಎಲ್ಲರೂ ಜೋಡಿ ಎತ್ತುಗಳೊಂದಿಗೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮನವಿ ಮಾಡಿದರು.
ಪ್ರತಿಷ್ಠಾಪನೆಯನ್ನು ಬೆಳಗ್ಗೆ ಸಾಯಂಕಾಲ ಪೂಜೆನ ಇಟ್ಕೊಂಡು ಹೋಮ ನೇಮಗಳ ಮುಖಾಂತರ ಬೆಳಗಿನ ಜಾವ ಐದು ಗಂಟೆಗೆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದೀವಿ. ಇದು ಹೇಗೆ ಆಯಿತು ಅಂದರೆ, ಆರು ವರ್ಷದ ಹಿಂದೆ ಯಾರೋ ಕಿಡಿಗೇಡಿಗಳು ಎರಡು ಜೋಡಿ ಎತ್ತನ್ನ ತಂದು ನಮ್ಮ ಅರಣ್ಯಕ್ಕೆ ಎತ್ಬಿಟ್ಟು ಹೊರ್ಟೋಗಿದ್ರು. ಅದನ್ನು ತಗೊಂಬಂದು ನಾವು ದಪ್ಪನ್ ಮಾಡಿ ಬಿಟ್ಟಿದ್ದೋ. ಇಲ್ಲಿವರೆಗೂ ಎಮ್ ಎ ಮಾಜಿ ಎಮ್ ಎಲ್ ಎ ಅವರಾದಂಥ ಶ್ರೀನಿವಾಸರವರು ಬಂದು ಗುದ್ಲಿ ಪೂಜೆನ ಮಾಡಿದ್ದು ನೆರವೇರಿಸ್ಕೊಟ್ಟಿದ್ರು. ಆದರೂ ಅದು ವಿಳಂಬ ಆಗಿತ್ತು. ಈಗ ಒಂದು ವರ್ಷದಲ್ಲಿ ಕೈ ಹಾಕಿ ನಾವು ಈ ಜೋಡಿ ಬಸಪ್ಪನ ದೇವಸ್ಥಾನನ ಮಾಡಿ ನಮ್ಮ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಬೇಕು ಅಂತ ಇವತ್ತು ಜಾತ್ರೆನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಆದಷ್ಟು ಯಥೇಚ್ಛವಾಗಿ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಅಂತ ಕೇಳಿಕೊಂಡು ಎಲ್ಲ ರಾಸುಗಳನ್ನು ಹೊಡ್ಕೊಬಂದು ಈ ಬಸವಣ್ಣನ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿನ ಮಾಡ್ಕೊಳ್ತಾ ಇದ್ದೀವಿ.
ಶಿವಕುಮಾರ್ ಆರಾಧ್ಯ ಮಾತನಾಡಿ, ಕಿಡಿಗೇಡಿಗಳು ಎರಡು ಎತ್ತುಗಳಿಗೆ ವಿಷದ ಇಂಜೆಕ್ಷನ್ ನೀಡಿ ಸಾಯಿಸಿ ಅರಣ್ಯಕ್ಕೆ ತಂದು ಬಿಸಾಡಿದ್ರು. ಹೀಗಾಗಿ ಗ್ರಾಮಸ್ಥರ ಈ ಎತ್ತುಗಳ ಅಂತ್ಯಕ್ರಿಯೆಯನ್ನ ನಡೆಸಿ ನಂತರ ಗ್ರಾಮದಲ್ಲಿ ದೇವಸ್ಥಾನ ನಿರ್ಮಿಸಲು ತೀರ್ಮಾನ ತೆಗೆದುಕೊಂಡಿದ್ರು ಅಂತ ತಿಳಿಸಿದರು.
ವ್ಯಾಪ್ತಿಯಲ್ಲಿ ಹಂಪಾಪುರ ಗೇಟ್ ಅಂತ ಫಾರೆಸ್ಟ್ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು. ಅಲ್ಲಿ ಜೋಡಿ ನಂದೀಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ದೇವಸ್ಥಾನ ಪ್ರತಿಷ್ಠಾಪನೆ ಹೆಂಗಾಯಿತು, ಯಾಕಾಯಿತು ಅಂತ ನಾನು ವೇದಿಕೆ ಮೇಲಿರುವಂಥ ನನ್ನ ಸ್ನೇಹಿತರನ್ನ ತಮಗೆ ಪರಿಚಯ ಮಾಡಿಕೊಡ್ತೀನಿ. ನನ್ನ ಬಲಭಾಗದಲ್ಲಿ ಕುಂತಿರುವಂಥವ್ರು ಶಿವಕುಮಾರ್ ಅಂತ, ಇವರು ಶ್ರೀಮತಿಯವರು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಹಾಲಂಡೇರಿ ಸದಸ್ಯರು ಕೂಡ ಆಗಿದ್ದಾರೆ ಶಿವಕುಮಾರ್ ಅಂತ. ನನ್ನ ಎಡಭಾಗದಲ್ಲಿ ಕುಂತಿರೋರು ಮಹೇಶ್ ಅಂತ, ನಮ್ಮ ಊರಿನ ಮುಖಂಡರು. ನನ್ನ ಹೆಸರು ಶಿವಕುಮಾರ್ ಆರಾಧ್ಯ ಅಂತ. ನಾವು ಇವತ್ತು ಏನು ವಿಚಾರವಾಗಿ ನಾವು ಮಾತಾಡೋಕೆ ಬಂದೀವಿ ಅಂತಂದರೆ, ಈ ಜೋಡಿ ನಂದೀಶ್ವರ ಜೋಡಿ ಬಸವೇಶ್ವರ ದೇವಸ್ಥಾನ ನಾಳೆ ಸಾಯಂಕಾಲದಿಂದ ಪೂಜೆ ಶುರುವಾದರೆ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಉದ್ಘಾಟನೆ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಈ ಸುದ್ದಿಗೋಷ್ಠಿಯಲ್ಲಿ ಗ್ರಾಮದ ಮುಖಂಡ ಮಹೇಶ್ ಉಪಸ್ಥಿತರಿದ್ದರು.